ಎಲ್ಲ ಸಮಾಜ ಬಾಂಧವರೇ, ತಾಯಂದಿರೇ, ನನ್ನ ಒಂದು ಕಳಕಳಿ ವಿನಂತಿ, ನಾವು ಕೂಡದೆ ಅಪರೂಪ, ಕಷ್ಟಪಟ್ಟು ಕೂಡಿದಾಗ
ಸುವರ್ಣ ಮೇಡಮ್ ಪ್ಲೀಸ್, ಇಲ್ಲಿ ಗಣ್ಯರು ಮಾತಾಡ್ತಾ ಇದ್ದಾರೆ, ಬಹಳ ಶಿಸ್ತುಬದ್ಧವಾಗಿ ನಡೀತದೆ, ದಯಮಾಡಿ ಪ್ಲೀಸ್ ಈ ಕಡೆ ಆಲಿಸಿ ಬೇಡಿ ಪ್ಲೀಸ್.
ವೆಂಕಟೇಶ್ ದುಡ್ಡೇರಿಯವರು ನನ್ನ ಬಹಳ ಆತ್ಮೀಯರು. ದಯಮಾಡಿ ಇಲ್ಲೇನೋ ಒಂದು ವ್ಯವಸ್ಥೆ, ಒಂದು ನಿಯಮಗಳನ್ನು ಮಾಡಿದ್ದಾರೆ. ಮೊದಲನೇದಾಗಿ ನಾವೆಲ್ಲ ಅದನ್ನ ಪರಿಪಾಲನೆ ಮಾಡೋಣ. ಎರಡನೇದಾಗಿ, ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಕನಿಷ್ಠ ಅದರಿಂದ ಒಂದು ತಿಂಗಳ ಹದಿನೈದು ದಿವಸಗಳ ಪರಿಶ್ರಮ ಇರ್ತದೆ. ಕೇವಲ ಒಂದು ಆಮಂತ್ರಣ ಪತ್ರಿಕೆ ಮಾಡೋದು ಒಂದು ನಾಲ್ಕೈದು ದಿವಸ ಹಿಡಿತದೆ ಅದಕ್ಕೆ. ಅಂಥದ್ರಲ್ಲಿ ತಾವೆಲ್ಲ ಬಹುದೂರದಿಂದ, ಬೀದರಿಂದ ಚಾಮರಾಜನಗರದವರೆಗೆ ನಮ್ಮ ಮೂವತ್ತೊಂದು ಜಿಲ್ಲೆ ಎಲ್ಲ ತಾಲೂಕುಗಳಿಂದ ಆಗಮಿಸಿದ್ದೀರಿ. ಬಂಧುಗಳೇ, ಎರಡನೇ ಸಮಾವೇಶ ಇದು. ಎರಡನೇ ಸಮಾವೇಶದಲ್ಲಿ ಇನ್ನು ಮೂರನೇ ಸಮಾವೇಶ ಹೆಂಗಾಗ್ಬೇಕನ್ನೋದು ನಮ್ಮ ಶಿಸ್ತು, ಸಂಯಮತೆ, ಶಾಂತಿ, ಸಹಬಾಳ್ವೆ, ಪರಸ್ಪರ ಒಬ್ರಿಗೊಬ್ಬರು ಅರ್ಥ ಮಾಡ್ಕೊಳೋದ್ರಿಂದ ಅದು ಕಾರ್ಯಗತ ಆಗ್ಲಿಕ್ಕೆ ಸಾಧ್ಯ ಇದೆ. ನಮ್ಮ ಮುಂದೆ ಇರೋದು ಬಹಳ ದೊಡ್ಡ ಗುರಿ ಇದೆ. ಆ ದೊಡ್ಡ ಗುರಿ ಸಾಧನೆಗೆ ನಮ್ಮ ಈ ಅಸಹಕಾರ ನಮ್ಮ ಗುರಿ ಸಾಧನೆಗೆ ಅದು ಸಾಧನ ಆಗಲಾರದು. ಆದ್ದರಿಂದ ನನ್ನ ಕಳಕಳಿ ವಿನಂತಿ, ದಯಮಾಡಿ ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದ್ದರೆ ನಾವು ಅದನ್ನ ಸಹಕರಿಸಿ ಕಾರ್ಯಕ್ರಮ ಯಶಸ್ವಿಗೆ ಸಂಪೂರ್ಣ ಇಡೀ ದಿನ ತಾವು ಹುಟ್ಟದ ನಂತರ ಕೂಡ ಇರಬೇಕನ್ನೋದು ನನ್ನ ವೈಯಕ್ತಿಕ ಕಳಕಳಿ ಮತ್ತು ವೇದಿಕೆಯ ಕಳಕಳಿ ಕೂಡ ಆಗಿದೆ. ನಮ್ಮ ಮಧ್ಯೆ ಒಬ್ಬ ಸಚಿವರಿದ್ದಾರೆ, ನಮ್ಮ ಕುಲದ ಶ್ರೀಮಠದ ಶ್ರೀಗಳಿದ್ದಾರೆ, ಕಾರ್ಯಕ್ರಮ ನಾವು ನೀವೆಲ್ಲರೂ ಕೂಡಿ ಯಶಸ್ವಿಗೊಳಿಸೋಣ. ಒಗ್ಗಟ್ಟು, ಹೊಂದಾಣಿಕೆ, ಗುರಿ ಸಾಧನೆ. ಒಗ್ಗಟ್ಟು, ಹೊಂದಾಣಿಕೆ, ಗುರಿ ಸಾಧನೆ ಇದು ಎದಕ್ಕೆ ಬೇಕಂದ್ರೆ ಸಂಪೂರ್ಣ ಒಳ ಮೀಸಲಾತಿ ಜಾರಿಗಾಗಿ. ಸಂಪೂರ್ಣ ಒಳ ಮೀಸಲಾತಿ ಜಾರಿಗಾಗಿ ಒಗ್ಗಟ್ಟು, ಹೊಂದಾಣಿಕೆ, ಗುರಿ ಸಾಧನೆ. ಒಗ್ಗಟ್ಟು ಅಂದ್ರೆ ಸಾಮಾಜಿಕ ಒಗ್ಗಟ್ಟು, ಒಗ್ಗಟ್ಟು ಅಂದ್ರೆ ಸಾಮುದಾಯಿಕ ಒಗ್ಗಟ್ಟು, ಒಗ್ಗಟ್ಟು ಅಂದ್ರೆ ಸಂಘಟನಾತ್ಮಕ ಒಗ್ಗಟ್ಟು, ಒಗ್ಗಟ್ಟು ಅಂದ್ರೆ ರಾಜನೀತಿಕ ಒಗ್ಗಟ್ಟು, ಒಗ್ಗಟ್ಟು ಅಂದ್ರೆ ಆಡಳಿತಾತ್ಮಕ ಒಗ್ಗಟ್ಟು, ಒಗ್ಗಟ್ಟು ಅಂದ್ರೆ ಕಾನೂನಾತ್ಮಕ ಒಗ್ಗಟ್ಟು. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಮತ್ತು ಸಾಮಾಜಿಕ ಸಂಘಟನೆ ನೈಜ ರೀತಿಯಲ್ಲಿ ಪರಸ್ಪರ ನಾವೇನು ಹಪ್ಕೊಂತೀವಿ ಪ್ರೀತಿಯಿಂದ. ಯಾರಾದರೂ ಊರಿಗೆ ಹೋದಾಗ ಭಾಳ ವರ್ಷದ ನಂತರ ನೋಡಿದ ತಕ್ಷಣ ಈ ತೋಳಿನಲ್ಲಿ ಹಪ್ಕೊಂಡು ಸಂತೋಷ ಪಡ್ತೀವಿ. ಆ ರೀತಿಯ ಒಗ್ಗಟ್ಟು ಇದ್ರೆ ಮಾತ್ರ ನಮ್ಮ ಗುರಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಒಂದು ಸಂತೋಷದ ಸಂಗತಿ ಅಂದ್ರೆ, ನ್ಯಾಯವಾದಿಗಳು ನಾನು ಮಾದಿಗ ವಕೀಲ ಅಂತ ಹೇಳ್ಕೊಂಡು ಬಂದಿರೋದೇ ದೊಡ್ಡ ಒಂದು ದೊಡ್ಡ ಒಂದು ಆತ್ಮವಿಶ್ವಾಸ, ದೊಡ್ಡ ಒಂದು ಶಕ್ತಿ, ದೊಡ್ಡ ಶಕ್ತಿ.
ಈ ಸಲ ಕವರ್ ಮಾಡ್ತಿದ್ದೀರಾ? ಹ್ಮ್.
ನಿಮಗೆ ಕೇಸುಗಳು ಬರ್ತವೆ, ಉಪಜೀವನ ಮಾಡ್ಬೋದಿತ್ತು ಹೈಕೋರ್ಟು, ಸುಪ್ರೀಂ ಕೋರ್ಟು ಅಥವಾ ಡಿಸ್ಟಿಕ್ ಕೋರ್ಟು, ತಾಲೂಕ್ ಕೋರ್ಟಲ್ಲಿ. ಈ ಒಂದು ವಿಚಾರ ನಿಮ್ಗೆ ಯಾಕೆ ಬಂತು? ಮೂವತ್ತು ವರ್ಷದಿಂದ ನೋಡಿ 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 ಯಾವಾಗ ಸುಪ್ರೀಂ ಕೋರ್ಟ್ ಆದೇಶ ಆದ ಮೇಲೆ ಕೂಡ ನಮಗಿನ್ನೂ ಕೂಡ ಯಾವ ಬೇಡಿಕೆಗೆ ನಾವು ಒತ್ತಾಯ ಮಾಡ್ತಿದ್ವಿ ಆ ಬೇಡಿಕೆ ಸಿಕ್ಕಿಲ್ಲ ಅಂದಾಗ ಈ ನ್ಯಾಯವಾದಿಗಳ ವಕೀಲರ ವೇದಿಕೆ ಇದು ಮುನ್ನಡಿ ಹಿಟ್ಟು ಹೊರಗೆ ಬಂದಿದೆ. ಅದಕ್ಕೆ ತಾವೆಲ್ಲ ಸಾಕ್ಷಿಯಾಗಿದ್ರಿ, ತಾವೆಲ್ಲ ಸಾಕ್ಷಿಯಾಗಿದ್ರಿ. ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಒಲೆಯ ಮೇಲೆ ಹಿಟ್ಟ ಅನ್ನವನ್ನ, ಒಲೆಯ ಮೇಲಿಟ್ಟ ಅನ್ನ ಕಳಕಳ ಕುತ್ತು ಅನ್ನವಾಗದೆ ನೆನಗುದಿ ಬಿದ್ದಂತ ಹಾಗೆ. ನೆನಗುದಿಗೆ ಬಿದ್ದಂತ ಹಕ್ಕಿಯನ್ನ ಊಟ ಮಾಡಿದ್ರೆ ಏನಾಗ್ತದೆ? ಹೊಟ್ಟೆ ಜಾಡಿಸ್ತದೆ. ಮೀಸಲಾತಿ ಅನ್ನೋದು ಕೊಟ್ಟೀನಿ ಅಥವಾ ಕೊಟ್ಟಿಲ್ಲ ಅನ್ನೋ ಅಂತರದಲ್ಲಿ ಇಟ್ಟಿದ್ರಿಂದ ವಯಸ್ಸು ಹೋಗ್ತಾ ಇದೆ, ಸಮಾಜದ ಪದವೀಧರರ ವಯಸ್ಸು ಹೋಗ್ತಾ ಇದೆ, ನಮಗೆ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ, ಉದ್ಯೋಗ ಸಿಗ್ತಾ ಇಲ್ಲ. ಅದಕ್ಕೆ ಇಲ್ಲಿ ವಿಷಯ ಏನಂದ್ರೆ, ಸಂಪೂರ್ಣ ಒಳ ಮೀಸಲಾತಿಗಾಗಿ ಮಾದಿಗ ವಕೀಲರ ಸಮ್ಮೇಳನ. ಇದು ನಮ್ದು ಇವತ್ತಿಂದ ದೊಡ್ಡ ವಿಷಯ. ಇದು ಇದು ಬಿಟ್ಟು ಏನು ಚರ್ಚೆ ಮಾಡೋದು ಬೇಡ. ಅದಕ್ಕೆ ಒಳ ಮೀಸಲಾತಿ ಒಬ್ಬರಿಗಾಗಿ ಅಲ್ಲ, ಇದು ಫಸ್ಟ್ ನಮಗೆ ವೇದಿಕೆ ಮೇಲೆ ಇದ್ದವರಿಂದ ಹಿಡಿದು ಮುಂದೆ ಕುಂತವರಿಂದ ಮನೆಯಲ್ಲಿ ಇದ್ದವರಿಗೂ ನಾನು ವಿನಂತಿ ಮಾಡೋದೇನೆಂದ್ರೆ, ಒಳ ಮೀಸಲಾತಿ ಇವರೆಲ್ಲರ ಪರಿಶ್ರಮದಿಂದ ಜಾರಿ ಆದ್ರೆ ಒಬ್ಬರಿಗೆ ಅಲ್ಲ, ಅದು ಮನೆಯಲ್ಲಿ ಓದಿದಂತ ಪ್ರತಿಯೊಬ್ಬರಿಗೂ, ಹೋರಾಟಕ್ಕೆ ಬರ್ಲಿ ಬರ್ದೇ ಇರಲಿ, ಮನೆಯಲ್ಲಿ ಕುಂತಂತ ಪ್ರತಿಯೊಬ್ಬರಿಗೂ ಇದರ ಫಲ ಸಿಗುತ್ತೆ. ಅದರ ಅನುಭವ ನಮಗಿನ್ನೂವರೆಗೆ ಬಂದೇ ಇಲ್ಲ, ಹಾಗೇ ಇಲ್ಲ. ಒಂದು ವೇಳೆ ಅರವತ್ತು ಲಕ್ಷ ಇರತಕ್ಕಂಥ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿಯ ಪರಿಣಾಮಗಳು ಅದರ ಜಾರಿ ಆದ ನಂತರದ ನಮ್ಮ ಭವಿಷ್ಯ ಏನಾದರೂ ನೈಜ ರೀತಿಯಲ್ಲಿ ನಮಗೆ ಬಂದಿದ್ರೆ, ಜೇನು ಹುಳದ ರೀತಿಯಲ್ಲಿ ನಾವು ದಂಗೆ ಹೇಳ್ತಿದ್ವಿ. ಜೇನು ಹುಳದ ರೀತಿಯಲ್ಲಿ ನಾವಿನ್ನೂ ಮಂದ ಸ್ಥಿತಿಯಲ್ಲಿದ್ದೀವಿ, ಮಂದ ರಕ್ತದಲ್ಲಿದ್ದೀವಿ, ಇಷ್ಟೆಲ್ಲ ಅನ್ಯಾಯ ಆದರೂ ಸಹಿಸ್ಕೊಂಡಿದ್ದೀವಿ.
ಬಿಡು ಮಂಜು, ಸುದ್ದಿ ಆಗ್ಬೇಕು.
ಅದಕ್ಕೆ ಒಳ ಮೀಸಲಾತಿ ಕೇವಲ ಮಾದಿಗ ಸಮುದಾಯಕ್ಕೆ ಮಾತ್ರ ಕೇಳ್ತಾ ಇಲ್ಲ.
ಇಲ್ಲ ಬಿಡು ಬಿಡು, ಸುದ್ದಿ ಆಗ್ಬೇಕು, ರಾಜ್ಯ ತುಂಬ ಸುದ್ದಿ ಆಗ್ಬೇಕು ಇದು.
ಯಾಕಿದು ಅಪಾರ್ಥ ಆಗಿದೆ? ನೂರೊಂದು ಜಾತಿಗಳಲ್ಲಿ ನಮಗಿಂತ ಹಿಂದುಳಿದ, ನಮಗಿಂತ ಕನಿಷ್ಠ ರೀತಿಯಲ್ಲಿ ಇರ್ತಕ್ಕಂಥ ಸಮುದಾಯಕ್ಕೂ ಒಳ ಮೀಸಲಾತಿ ಕೊಡುವಂತ ಮಾದಿಗ ಸಮುದಾಯದ ಬೇಡಿಕೆ ಇವತ್ತಿನವರೆಗೂ.
ಆಮೇಲೆ ಈಗಲೇ ಬಿಟ್ಬಿಡು.
ಅದನ್ನ ಅಪಾರ್ಥ ಮಾಡಿ ಹಾರು ಹಾರು ತಲಾ ಹಾರು ಹಾರು ಐದುವರೆ ಕೊಟ್ಟಾಗೂ ಕೂಡ ಇನ್ನೂ ಸಹನೆ ಇಲ್ಲ, ಸಹಮತ ಇಲ್ಲ, ಸಹಬಾಳ್ವೆದ ಮನೋಭೂಮಿ ಇಲ್ಲ ಅಂದ್ರೆ ಎಷ್ಟು ಅನ್ಯಾಯನ ಸಹಿಸ್ಕೊಳ್ಬೇಕು? ಅದಕ್ಕೆ ಇವತ್ತು ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ, ನಾವು ಯಾವುದೇ ರಾಜಕೀಯ ಪಕ್ಷದಲ್ಲಿರಲಿ ನಮ್ಮ ಪ್ರತಿಪಾದನೆಯನ್ನು ಆಯಾ ಪಕ್ಷಗಳ ಮುಂದೆ ನಮ್ಮನ್ನ ಇಟ್ಕೋಲಿ, ಇಟ್ಕೋತಾ ಇರಲಿ, ಗಟ್ಟಿಯಾಗಿ ಪ್ರತಿಪಾದನೆ ಎಲ್ಲಿವರೆಗೆ ಮಾಡಲ್ಲ. ಯಾವ ಪಕ್ಷನೂ ನಮ್ಮ ಬೆಲೆ ಕೊಡಲ್ಲ, ಯಾವ ಪಕ್ಷನೂ ನಮ್ಮ ಬೆಲೆ ಕೊಡಲ್ಲ. ಅದಕ್ಕೆ ನನ್ನ ಕಳಕಳಿ ವಿನಂತಿ ಏನಂದ್ರೆ, ನಾವು ಯಾವ ಪಕ್ಷನೂ ದೂರ್ತಾ ಇಲ್ಲ. ನಲವತ್ತು ವರ್ಷ ನೊಂದು ಮಾತಾಡ್ತಾ ಇದ್ದೀನಿ. ನಮಗಿಂತ ಹಿರಿಯರು ಹೋರಾಟದಲ್ಲಿ ಇದ್ರಲ್ಲ, ಅವ್ರ ಜೊತೆಗೆ ಇದ್ದವನು ನಾನು. ನಲವತ್ತು ವರ್ಷ ನೊಂದು ಈ ಈ ಬೇಡಿಕೆಯನ್ನು ಹೇಳ್ತಾ ಇದ್ದೀನಿ ನಾವು. ಅದಕ್ಕೆ ಇವತ್ತು ಇಲ್ಲಿಂದ ಹೋದ ತಕ್ಷಣ ನಮ್ಮ ಸಣ್ಣ ಪುಟ್ಟ ವಿಚಾರಗಳನ್ನ, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನ, ರಾಜಕೀಯ ವಿಷಯಗಳನ್ನ, ರಾಜಕೀಯ ಪಕ್ಷ ಯಾವುದೇ ಪಕ್ಷದಲ್ಲಿರಲಿ, ಆದರೆ ಕುಲದ ಹೋರಾಟ ಬಂದಾಗ ಮುಷ್ಟಿಯನ್ನ ಗಟ್ಟಿ ಮಾಡಿ ನಾವು ಒಗ್ಗಟ್ಟಿನಿಂದ ಹೋರಾಡಬೇಕಂತ ನನ್ನ ಕಳಕಳಿಯ ಪ್ರಾರ್ಥನೆ ನಿಮ್ಮೆಲ್ಲರಿಗೂ, ನನ್ನ ಕಳಕಳಿಯ ಪ್ರಾರ್ಥನೆ. ಅದಕ್ಕೆ ಗುಂಪು ಮಾಡೋದನ್ನ ನಾವು ಇವತ್ತು ನಿಲ್ಲಿಸಬೇಕು.
ಹಾಲರವಿ ಅಭಿಮಾನಿ ಸಂಘ, ಮತ್ತೊಬ್ಬರ ಅಭಿಮಾನಿ ಸಂಘ, ದಯಮಾಡಿ ಕೈ ಮುಗಿತೀನಿ, ಬೇಡ. ನಮ್ದು ಒಂದೇ ಸಂಘ, ಅಂಬೇಡ್ಕರ್ ಸಂಘ, ಒಂದೇ ಸಂಘ.